ಹಲೋ ಫ್ರೆಂಡ್ಸ್, ಇವತ್ತು ಮಂಗಳವಾರ, ಅಂದರೆ ಯುಗಾದಿ ಹಬ್ಬದ ನೆಕ್ಸ್ಟ್ ಮಂಗಳವಾರ. ಸೊ ವರ್ಷದೊಡ್ಕು ಮಾಡಬೇಕಲ್ವಾ, ಸೊ ನಾವು ಕೂಡ ನಾನ್ ವೆಜ್ಜನ್ನ ಮಾಡ್ತಾಯಿದ್ದೀವಿ. ಅದರಲ್ಲಿ ಇವತ್ತು ನಮ್ಮ ಮನೆಯವ್ರ ಸ್ಪೆಷಲ್ಲು kabab ಮಾಡ್ತಾಯಿದ್ದಾರೆ. ಸೊ ಹಾಗಾಗಿ ಅವರೇ kabab ಮಾಡ್ತಾಯಿದ್ದಾರೆ ಅಂತ ಹೇಳಿ ನಾನು ವೀಡಿಯೋ ಮಾಡ್ತಾಯಿದ್ದೀನಿ, ಹೆಂಗೆ ಮಾಡ್ತಾರೆ ಅಂತ ಹೇಳಿ. ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ನಾವು ಕಾರ್ನ್ಫ್ಲೋರ್ನ ಯೂಸ್ ಮಾಡಲ್ಲ, ಅವರು ಯೂಸ್ ಮಾಡ್ತಾರೆ, ಬಟ್ ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ಅವರು ಯಾವ ರೀತಿ ಮಾಡ್ತಾರೆ ಅಂತ ಹೇಳಿ ತೋರಿಸ್ತೀನಿ. ಮೊದಲಿಗೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಚಿಕನ್ ಇದೆ, ಸೊ ಒಂದು ಬೌಲ್ ತೊಗೊಂಡಿದ್ದಾರೆ. ಆಮೇಲೆ ಹಳದಿ, ಆಮೇಲೆ ಉಪ್ಪು, ಜಿಂಜರ್ ಗಾರ್ಲಿಕ್ ಪೇಸ್ಟು, ಒಂದು ಮೊಟ್ಟೆ, ಒಂದು ಇದು ಅಚ್ಕಾರದ ಪುಡಿ, ಇದು kabab ಪೌಡರು, ಇದು ಕಾರ್ನ್ಫ್ಲೋರು. ಸೊ ಇಷ್ಟೊಂದು ತೊಗೊಂಡಿದ್ದಾರೆ. ಬನ್ನಿ ಇವಾಗ ಹೆಂಗೆ ಮಾಡ್ತಾರೆ ಅಂತ ನೋಡೋಣ. ಸೊ ಫಸ್ಟಿಗೆ ಇವಾಗ ಮಿಕ್ಸಿಂಗ್ ಪ್ರೋಸೆಸ್ಸು. ಚಿಕನ್ ಎಲ್ಲ ಚೆನ್ನಾಗಿರೋದು, ಅಂದರೆ ಜಾಸ್ತಿ ಮೂಳೆ ಇಲ್ಲದೆ ಇರೋಂಥದ್ದು. ಇದು ಬಾಯ್ಲರ್ ಕೋಳಿ, ಜಾಸ್ತಿ ಸಾಫ್ಟಾಗಿರುತ್ತಲ್ಲ ಅದು. ಸೊ ಇವಾಗೆಲ್ಲ ಹಾಕೋತಾ ಇದ್ದಾರೆ. ಎಲ್ಲ ಒಂದೇ ಸಲ ಹಾಕೋ, ಅದಕ್ಕೆ ಯಾಕೆ ಹಂಗೆ ತೆಗ್ದಾಕ್ತಿದ್ಯಾ? ಅದನ್ನೆಲ್ಲ ಒಟ್ಟಿಗೆ ಹಾಕಿ ಏನೇನು ಇಂಗ್ರೀಡಿಯೆಂಟ್ಸ್ ಎಲ್ಲ ಬೇಕು ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ, ಒಂದು ಲೆಮನ್ ಕೂಡ ಬೇಕು. ಸೊ ಲೆಮನನ್ನು ಲಾಸ್ಟಲ್ಲಿ ಹಾಗೆ ಜಸ್ಟ್ ಸ್ಕ್ವೀಸ್ ಮಾಡಿದ್ರೆ ಸಾಕು. ಸೊ ಇವಾಗ ಎಲ್ಲ ಚಿಕನ್ ಪೀಸಸ್ನ ಬೌಲಲ್ಲಿ ಹಾಕ್ತಾ ಇದ್ದಾರೆ. ಇವಾಗ kabab ಪೌಡರ್ನ ಹಾಕೋತಾ ಇದ್ದಾರೆ. kabab ಪೌಡರ್ ಇದು 10 ರುಪೀಸ್ ಒಂದು ಪ್ಯಾಕೆಟ್ ಇರುತ್ತಲ್ವ, ಸೊ ಅದಷ್ಟೇ. ನೆಕ್ಸ್ಟ್ ಒಂದು ಕಾರ್ನ್ಫ್ಲೋರ್, ಅವರ ಒಂದು ಅಳತೆಗೆ ತಕ್ಕಂತೆ ಹಾಕ್ತಾ ಇದ್ದಾರೆ. ಮೆಷರ್ಮೆಂಟ್ ಏನು ಸ್ಪೂನು ಕಪ್ಪಲ್ಲಿ ಮಾಡ್ತಾ ಇಲ್ಲ, ಒಂದು ಹಾಗೆ ಐ ಕಾಂಟ್ಯಾಕ್ಟಲ್ಲಿ ಹಾಕ್ತಾ ಇದ್ದಾರೆ. ಸೊ ನೆಕ್ಸ್ಟ್ ಬಂದು ಒಂದು ಮೊಟ್ಟೆ, ಹಾಗೆ ಅಲ್ಲೇ ಹೊಡಿ ಟಕ್ಕಂತ ಹೊಡೆದ್ರು ಮೊಟ್ಟೆನೂ ಕೂಡ. ಸೊ ಅದೇ ಆ ಕಡೆ ಬೌಲಲ್ಲಿ ಹಾಕು. ಹಾಂ, ಇವಾಗ ನೆಕ್ಸ್ಟು ಇದನ್ನು ನಾನೇ ತೆಗೆದು ಓಪನ್ ಮಾಡಿಕೊಡ್ತೀನಿ. ಇದೆಲ್ಲ ನಾನು ಕೂಡ ಬೇರೆ ಯೂಸ್ ಮಾಡ್ತೀನಿ ವೆಜ್ಜಿಗೆಲ್ಲ. ಸೊ ಹಾಗಾಗಿ ಜಿಂಜರ್ ಗಾರ್ಲಿಕ್ ಪೇಸ್ಟು ಮುಟ್ಟುತ್ತಾರೆ ಅಂತ ನಾನೇ ತೆಗೆದು ಕೈ ಕೊಟ್ಟಿದ್ದೀನಿ, ಹಾಕ್ತಾ ಇದ್ದಾರೆ. ಸೊ ನೆಕ್ಸ್ಟ್ ಇವಾಗ ಸಾಲ್ಟ್ ತಗೊಳ್ಳಿ, ಸಾಲ್ಟ್ ಹಾಕಿ. ಹಾಗೆ ಸ್ವಲ್ಪ ಹಳದಿ, ಇವಾಗ ಸ್ವಲ್ಪ ಅಚ್ಚ ಖಾರದ ಪುಡಿ. ಸೊ ಇವಾಗ ಚಿಲ್ಲಿ ಪೌಡರ್, ರೆಡ್ ಚಿಲ್ಲಿ ಪೌಡರ್ನ ಹಾಕ್ತಾ ಇದ್ದಾರೆ. ಸೊ ಜಸ್ಟ್ ಇವಾಗ ಮಿಕ್ಸ್ ಮಾಡಬೇಕು.
ಮಿಕ್ಸ್ ಮಾಡಿ,
ಬೇಕು.
ಹಂಗೆ ಮಿಕ್ಸ್ ಮಾಡಬೇಕು ಕೈಯಲ್ಲಿ. ಆಹಾ ಹಾ, ಸ್ಪೂನಲ್ಲಿ ಮಾಡ್ತಾರಂತೆ. ಇಷ್ಟೆಲ್ಲ ಮಾಡಿಬಿಟ್ಟು ಸ್ಪೂನಲ್ಲಿ ಮಿಕ್ಸ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ ಕೈಯಲ್ಲಿ. ಚಿಲ್ಲಿ ಪೌಡರು, kabab ಪೌಡರ್ದು ಘಾಟು ಚೆನ್ನಾಗಿ ಹೊಡಿತಾ ಇದೆ. ರೈಸಿಗೆ ಕೂಡ ಇಟ್ಟಿದ್ದೀನಿ. ಇದಾದಮೇಲೆ ಚಿಕನ್ ಫ್ರೈ ಮಾಡಬೇಕು. ಸೊ ಮ್ಯಾರಿನೇಟ್ ಆಗಬೇಕಲ್ವಾ, ಹಾಗಾಗಿ ನಾನು ಮುಂಚೆನೇ ಸ್ವಲ್ಪ ರೆಡಿ ಮಾಡಿಸಿ ಇಡ್ತಾ ಇದ್ದೀನಿ. ಸೊ ಅಲ್ಲಿ ನಮ್ಮ ಮಾಸ್ಟರ್ ಪೀಸ್ ಕೂತಿದ್ದಾರೆ, ಈ ಕಡೆ ಇವರಪ್ಪ ಕೂತಿದ್ದಾರೆ, ನೋಡ್ತಾ ಇರ್ಬೋದು. ಚೆನ್ನಾಗಿ ಮಿಕ್ಸ್ ಮಾಡಿ ಲಾಸ್ಟಲ್ಲಿ ಒಂದು ಲೆಮನ್ನ ಸ್ಕ್ವೀಸ್ ಮಾಡಿ ಹಾಗೆ ಒಂದು 5ರಿಂದ 10 ನಿಮಿಷ ನಾನೊಂದು ಫ್ರೈಗೆಲ್ಲ ರೆಡಿ ಮಾಡ್ಕೊಳ್ಳೋವರೆಗೂ ಹಾಗೆ ಬಿಟ್ಟು ಫ್ರೈನ ಕುಕ್ಕರಲ್ಲಿ ಹಾಕಿ ವಿಷಲಿಗಿಟ್ಟು ಆಮೇಲೆ ಇದನ್ನು kababನ ಎಣ್ಣೆಯಲ್ಲಿ ಫ್ರೈ ಮಾಡಬೇಕು. ಸೊ ಇವಾಗ ಈ ರೀತಿ ಮಿಕ್ಸಿಂಗ್ ಟೇಸ್ಟ್ ಸೂಪರಾಗಿರುತ್ತೆ. ಕಾರ್ನ್ಫ್ಲೋರ್ನ ಆ್ಯಡ್ ಮಾಡಿದ್ರೆ ಚೆನ್ನಾಗಿ ಅನಿಸುತ್ತೆ. ಬರೀ ಮೊಟ್ಟೆ ಹಾಕಿದ್ರೆ ಚೆನ್ನಾಗಿ ಅನ್ಸಲ್ಲ, ಅದ್ರದ್ದು ಏನು ನೀರಿನಂಶ ಬಿಡುತ್ತೆ ಅದೆಲ್ಲ ಹಾಗೆ ಉಳ್ಕೊಂಡ್ಬಿಡುತ್ತೆ. ಹಾಗಾಗಿ ಸೊ ಇವಾಗ ಇದಿಷ್ಟ ಆಯಿತು, ಮ್ಯಾರಿನೇಟ್ ಮಾಡೋದಕ್ಕೆ ಇಡೋಣ. ನೆಕ್ಸ್ಟು ಚಿಕನ್ನ ಡೀಪ್ ಫ್ರೈ ಮಾಡ್ತೀವಲ್ವ ಆಯಿಲಲ್ಲಿ, ಆವಾಗ ಕಂಟಿನ್ಯೂ ಮಾಡ್ತೀನಿ. ಸೊ ಒಂದು ಅರ್ಧ ಓಳೋದು ಅಷ್ಟಾದರೆ ಸಾಕು. ಸೊ ಇವಾಗ ಇದನ್ನು ಮ್ಯಾರಿನೇಟ್ ಮಾಡೋದಕ್ಕೆ ಅಂತ ಹೇಳಿ ಒಂದೇನಾದರೂ ಪ್ಲೇಟ್ಸ್ನ ಮುಚ್ಚಿಟ್ಟು ಹಾಗೆ ರೂಮ್ ಟೆಂಪ್ರೇಚರಲ್ಲೇ ಇಟ್ಟರೆ ಓಕೆ, ಫ್ರಿಜ್ಗೆ ಏನು ಇಡಬೇಕು ಅಂತ ಏನಿಲ್ಲ. ನಾವು ಒಂದು 10-15 ನಿಮಿಷ ಆಗೋವರೆಗೂ ರೂಮ್ ಟೆಂಪ್ರೇಚರಲ್ಲೇ ಇಡ್ತೀವಿ. ಸೊ ಆಮೇಲೆ ಮತ್ತೆ ಡೀಪ್ ಫ್ರೈ ಮಾಡುವಾಗ ತೋರಿಸ್ತೀನಿ. ಸೊ ನೋಡ್ತಾ ಇರ್ಬೋದು ಇವಾಗ ಮ್ಯಾರಿನೇಟ್ ಆಗಿದೆ. ಅಷ್ಟರಲ್ಲಿ ನಾನು ರೈಸಿಂದು ಕ್ಲಿಯರ್ ಆಗಿದೆ, ಈ ಕಡೆ ಚಿಕನ್ ಫ್ರೈದು ಕೂಡ ರೆಡಿಯಾಗಿದೆ, ನೋಡ್ತಾ ಇರ್ಬೋದು. ಇದು ಫುಲ್ ರೆಡಿಯಾಗಿದೆ. ಇವಾಗ ಕಬಾಬಿಗೆ ಎಣ್ಣೆನೂ ಕೂಡ ಕಾಯೋದಕ್ಕೆ ಇಟ್ಟಿದ್ದೀವಿ. ಸೊ ಇವಾಗ ಇದನ್ನು ತೆಗೆದು ಡೀಪ್ ಫ್ರೈ ಮಾಡಬೇಕು ಅಷ್ಟೇ. ಸೊ ಹಾಕ್ತಾರೆ ಬನ್ನಿ, ಹಾಕುವಂಥವ್ರು ಇಲ್ಲೇ ನಿಂತಿದ್ದಾರೆ. ಸೊ ಈಗ kabab ತುಂಬಾ ಬೇಸಿಗೆ ಟೈಮಲ್ಲಿ ಜಾಸ್ತಿ ನಾನ್ ವೆಜ್ಜನ್ನು ತಿನ್ನಬಾರ್ದು, ಬಟ್ ಇವಾಗ ಆಲ್ಮೋಸ್ಟ್ ಎಲ್ಲ ತಿನ್ನಲೇಬೇಕಲ್ಲ. ಸೊ ಹಂಗಾಗಿ ನಾವು ಕೂಡ ಏನಾದರೂ ಫ್ರೈ ಮಾಡಬೇಕಿದ್ರೆ ಈ ರೀತಿ ಜಾಸ್ತಿ ಗುಳ್ಳೆಗಳಿರುತ್ತಲ್ಲ, ಅದೆಲ್ಲ ಕಡಿಮೆ ಆದಂಗೆ ಆದಂಗೆ ಬೇಯ್ತಾ ಇರುತ್ತೆ. ಸೊ ಜಾಸ್ತಿ ಗಟ್ಟಿ ಇರೋ ಪದಾರ್ಥಗಳಿಗಾದರೆ ಫ್ಲೇಮ್ನ ಸ್ವಲ್ಪ ಲೋ ಮಾಡಿ ಬೇಯಿಸ್ಬೇಕಾಗತ್ತೆ. ಇದು ಸಾಫ್ಟ್ ಚಿಕನ್ ಆಗಿರೋದ್ರಿಂದ ಬೇಗನೆ ಬೆಂದ್ಬಿಡುತ್ತೆ, ತುಂಬ ಹೊತ್ತೇನು ಬೇಯಿಸೋದೇನು ಬೇಕಾಗಿಲ್ಲ. ಟೇಸ್ಟ್ ಎಲ್ಲ ನೋಡಿದ್ದಾರೆ. ಸೊ ಉಪ್ಪು ಖಾರ ಎಲ್ಲ ಸರಿ ಇದೆ ಅನ್ನೋ ಕಾರಣದಿಂದ ಆರಾಮಾಗಿ ಫ್ರೈಗೆ ಹಾಕಿದ್ದಾರೆ. ಸೊ ಇದು ಸ್ವಲ್ಪ ಚೆನ್ನಾಗಿ ಬೇಯಲಿ, ಆಮೇಲೆ ತೋರಿಸ್ತೀನಿ ಫೈನಲ್ ಆಗಿ ತೆಗಿಬೇಕಿದ್ರೆ ಹೆಂಗಾಗತ್ತೆ ಅಂತ ಹೇಳ್ಬಿಟ್ಟು. ನೋಡ್ತಾ ಇರ್ಬೋದು, ಈಗ ಮೇಲ್ಗಡೆ ಬಬಲ್ಸ್ ಏನು ಬರ್ತಾ ಇದೆ ಅದು ಸ್ವಲ್ಪ ಸ್ವಲ್ಪ ಕಡಿಮೆ ಆಗ್ತಾ ಇದೆ ಅಲ್ವಾ, ಹಾಗೇನೆ ಅದು ಕೂಡ ಕಡಿಮೆ ಆದಂಗೆ ಆದಂಗೆ ಬೇಗನೆ ಬೆಂದೋಗ್ಬಿಡುತ್ತೆ.
ಸೊ ನೋಡ್ತಾ ಇರ್ಬೋದು, ಇವಾಗ ಆಗಿದೆ, ತೆಗ್ದಿದ್ದಾರೆ ಬಿಸಿ ಬಿಸಿ kabab. ಸೊ ನನ್ನ ಮಗಳಿಗೆ ಊಟ ಮಾಡಿಸ್ಬೇಕು. ಅವರೆಲ್ಲ ಫ್ರೈ ಮಾಡೋ ಅಷ್ಟರೊಳಗಡೆ ಅವಳಿಗೆ ಊಟ ಮಾಡಿಸ್ಬಿಟ್ಟು ಹಾಕ್ಕೊಡ್ತೀನಿ. ಇವರು ಇದನ್ನು ತೆಗ್ದು ತೆಗೆದು ಫ್ರೈ ಮಾಡ್ಕೊಂಡು ಬರಲಿ. ಆ ನಂತರ ನಾನು ಮತ್ತು ನಮ್ಮ ಮನೆಯವರು ಊಟ ಮಾಡ್ತೀವಿ. ಸೊ ಇದು ನಾನ್ ವೆಜ್ ಹಬ್ಬ. ಆ ಮಟನ್ ಊರಿಂದ ಬರ್ತಾ ಇದೆ. ಸೊ ಅದು ಆಮೇಲೆ ಸಾಂಬಾರು ಮಾಡ್ಕೊಂಡು ತಿಂತೀವಿ. ಮಧ್ಯಾಹ್ನಕ್ಕೆ ಚಿಕನ್ ಫ್ರೈ ಮತ್ತು kabab. ಸೊ ನೋಡ್ತಾ ಇದ್ದೀರಲ್ವಾ, ನಮ್ಮ kabab ರೆಡಿಯಾಗಿದೆ ಫೈನಲ್ ಆಗಿ. ಹೇಗಿದೆ ಅಂತ ಹೇಳಿ, ಹಾಗೆ ನೀವು ಹೇಗೆ ಮಾಡ್ತೀರಾ ಪ್ರೊಸೀಜರ್ ಅಂತ ಹೇಳಿ. ನೋಡ್ತಾ ಇರ್ಬೋದು, ಜ್ಯೂಸಿಯಾಗಿ ತುಂಬಾ ಚೆನ್ನಾಗಿದೆ. ತುಂಬ ಸುಡ್ತಾ ಇದೆ, ಜ್ಯೂಸಿಯಾಗಿ ತುಂಬ ಚೆನ್ನಾಗಿರುತ್ತೆ. ಇವಾಗ ಚೆನ್ನಾಗಿ ಬ್ಯಾಟಿಂಗ್ ಮಾಡ್ತೀವಿ, ನಂತರ ನಾವು ಸಿಗ್ತೀವಿ. ತಿಂತಾ ಇದ್ದಾರೆ. ಓಕೆ ಓಕೆ, ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ, ಅಥವಾ ಅವರೇನಾದರೂ ಕಂಟಿನ್ಯೂ ಮಾಡಿದ್ರೆ ಆ ವಿಡಿಯೋದಲ್ಲಿ. ಬಾಯ್ ಬಾಯ್.